ಹಾಯ್ ವೀಕ್ಷಕರೇ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೇನೆ ವೀಕ್ಷಕರೇ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಇದು ಏನು ದಾಲ್ಚಿನ್ನಿ ಬೀಜಗಳು ಅಥವಾ ಚಕ್ಕೆ ಬೀಜಗಳು. ಇದು ಈ ಬೀಜಗಳಿಗೆ ಮಾರ್ಕೆಟಲ್ಲಿ ತುಂಬ ಬೆಲೆ, ತುಂಬ ಬೇಡಿಕೆ ಇದೆ. ತುಂಬ ಜನರು ಈ ಬೀಜಗಳು ಬೇಕಂತ ಹೇಳಿ ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದಾರೆ, ಅಡ್ರೆಸ್ಗಳನ್ನು ಕೂಡ ಕಳಿಸಿದ್ದಾರೆ. ಇನ್ನು ಕೆಲವೊಬ್ಬರು ಎಷ್ಟು ಬೀಜಗಳು ಬೇಕು ಅದರ ಒಂದು ದುಡ್ಡನ್ನು ಕೂಡ ನಮಗೆ ಫೋನ್ಪೇ ಮಾಡಿದ್ದಾರೆ. ಈ ಬೀಜಗಳು ಬರೀಲಿಕ್ಕೆ ಇನ್ನೊಂದು ಸ್ವಲ್ಪ ದಿನ ಬೇಕು, ಇನ್ನು ಒಂದು ವಾರ ಬೇಕು. ಇನ್ನು ಎಳೆ ಬೀಜ ಇದೆ ಇದು. ಇನ್ನು ಒಂದು ವಾರದಲ್ಲಿ ಇದು ಬೀಜಗಳು ರೆಡಿ ಆಗುತ್ತೆ. ಆವಾಗ ನಾವು ಇದನ್ನು ಇದರ ಕಟಾವು ಮಾಡಿಕೊಂಡು ಯಾರ್ಯಾರು ನಮಗೆ ಅಡ್ರೆಸ್ಸನ್ನು ಕಳಿಸಿದ್ದೀರಾ, ಯಾರು ಬೇಕಂತ ಬುಕಿಂಗ್ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಕಳಿಸ್ತೇವೆ. ಹೋದ ವರ್ಷ ನಾವು ಕೆಲವು ಜನರಿಗೆ ಬೀಜಗಳನ್ನ ಕಳಿಸಿದ್ವಿ. ಕೆಲ ಜನರು ಬೀಜಗಳು ಲವಂಗದ ಏನು ದಾಲ್ಚಿನ್ನಿ ಬೀಜಗಳು ತುಂಬ ಚೆನ್ನಾಗಿ ಗಿಡಗಳಾಗಿ ಹುಟ್ಟಿ ಬಂದಿದ್ದಾವೆ, ಅದರ ಫೋಟೋ ಕೂಡ ಕಳಿಸಿದ್ರು ನಮಗೆ. ಇನ್ನು ಕೆಲವೊಬ್ಬರು ನಮಗೆ ಹೇಳಿದರು, ಸರ್ ನಾವು ನೆಟ್ಟಂತಹ ಬೀಜಗಳು ಸರಿಯಾಗಿ ಎದ್ದು ಬರಲಿಲ್ಲ, ಅದಕ್ಕೆ ಏನು ಕಾರಣ ಅಂತ ಕೇಳಿದರು. ನೋಡಿ ವೀಕ್ಷಕರೇ, ಇವಾಗ ನಾನು ನಿಮಗೆ ಹೇಳ್ತೇನೆ ಈ ಬೀಜಗಳನ್ನ ಯಾವ ರೀತಿಯಾಗಿ ಸರಿಯಾದ ಕ್ರಮದಲ್ಲಿ ನೆಡಬೇಕು ಅಂತ ನಿಮಗೆ ಈಗ ಹೇಳ್ತೇನೆ. ಹೀಗೆ ನೆಡೋದ್ರಿಂದ ಒಂದು ಬೀಜ ಕೂಡ ನಿಮ್ಮದು ಫೇಲ್ ಆಗೋದಿಲ್ಲ. ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಬೀಜಗಳು ನಿಮ್ಮದು ಮೊಳಕೆ ಹೊಡಿತವೆ. ಇವಾಗ ಇದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ನೋಡಿ, ಈ ಬೀಜಗಳು ಮೊಳಕೆಯಾಗಿ ಒಡೆದು ಬರಲಿಕ್ಕೆ ಮಣ್ಣು ತಗೋಬೇಕು ನೀವು. ಮಣ್ಣಲ್ಲಿ ಅರ್ಧ ಐವತ್ತು ಪರ್ಸೆಂಟ್ ಮಣ್ಣು, ಐವತ್ತು ಪರ್ಸೆಂಟು ಕೋಕೋಪಿಟ್ ಬೇಕಾಗುತ್ತೆ. ಕೋಕೋಪಿಟ್ ಅಂತ ಹೇಳಿದ್ರೆ ತೆಂಗಿನಕಾಯಿಯ ನಾರಿನ ಒಂದು ಪುಡಿ, ಅದಕ್ಕೆ ನಾವು ಕೋಕೋಪಿಟ್ ಅಂತ ಹೇಳ್ತೇವೆ. ಇದು ಯಾವುದೇ ಒಂದು ನರ್ಸರಿಗಳಲ್ಲೂ ಕೂಡ ಸಿಗುತ್ತೆ, ಅಥವಾ ಹಾರ್ಡ್ವೇರ್ ಅಂಗಡಿಗಳು, ಕೆಲವು ಹಾರ್ಡ್ವೇರ್ ಅಂಗಡಿಗಳಲ್ಲೂ ಕೂಡ ಇದು ಸಿಗುತ್ತೆ. ಈ ಎರಡನ್ನು ಸಮ ಪ್ರಮಾಣದಲ್ಲಿ ಅರ್ಧ ಮಣ್ಣು ಅರ್ಧ ಕೋಕೋಪಿಟ್ ಇರಬೇಕು. ಅದರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಮರಳನ್ನೇ ಮಿಕ್ಸ್ ಮಾಡ್ಬೇಕು ನಾವು. ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕವರ್ಗಳಲ್ಲಿ ತುಂಬಬೇಕು. ಕವರ್ಗಳಲ್ಲಿ ಹಾಫ್ ಕವರಲ್ಲಿ ನೀವು ಅದನ್ನು ತುಂಬಬೇಕು. ಅದರ ನಂತರ ಆ ಕವರ್ಗಳಲ್ಲಿ ಒಂದೊಂದೇ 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 ಬೀಜವನ್ನು ನೀವು ಹೀಗೆ ಇಡಬೇಕು. ಡೈರೆಕ್ಟ್ ಬೀಜಗಳನ್ನು ಇಟ್ಟು ನೀವು ಕಡೆಗೆ ಅದರ ಮೇಲೆ ನೀವು ಮಣ್ಣು ಹಾಕಬಾರ್ದು, ಅಥವಾ ಈ ಮಿಶ್ರಣ ಕೂಡ ಹಾಕಬಾರ್ದು, ಮರಳು ಕೂಡ ಹಾಕಬಾರ್ದು. ಏನು ಕೋಕೋಪೀಟ್ ಇದೆ ಅಥವಾ ತೆಂಗಿನ ನಾರಿನ ಪುಡಿ ಇದೆ, ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಅದರಲ್ಲಿ ಉದುರಿಸಬೇಕು. ಮೇಲ್ಗಡೆ ಮಣ್ಣು ಬೀಳಬಾರ್ದು ಅದಕ್ಕೆ. ಸೊ ಅದಕ್ಕೆ ನೀವು ಸ್ಪ್ರಿಂಕ್ಲರಲ್ಲಿ ನೀರು ಕೊಟ್ಟರೆ ಆಗುತ್ತೆ. ಡೈರೆಕ್ಟ್ ಅದರಲ್ಲಿ ನೀರನ್ನು ಹೀಗೆ ಸುರುಗಬಾರ್ದು. ಸ್ಪ್ರಿಂಕ್ಲರಲ್ಲಿ ನೀವು ಅದಕ್ಕೆ ನೀರನ್ನು ಕೊಟ್ಟರೆ ಆಗುತ್ತೆ, ಅಥವಾ ನೀವು ಮಳೆಗೆ ಇಟ್ಟರು ಕೂಡ ಆಗುತ್ತೆ. ಜಾಸ್ತಿ ಮಳೆ ಕೂಡ ಆಗಬಾರ್ದು. ಶೇಡ್ ನೆಟ್ ಏನಿರುತ್ತೆ ಆ ಶೇಡ್ ನೆಟ್ಗಳಲ್ಲಿ ನೀವು ಅದನ್ನು ಇಟ್ಟು ಅದನ್ನು ಬೆಳೆಸ್ಕೊಳ್ಬೇಕಾಗುತ್ತೆ. ಮತ್ತು ನೀವು ನೆಡುವಾಗ ಅದಕ್ಕೆ ಯಾವುದೇ ಒಂದು ಗೊಬ್ಬರವನ್ನು ಹಾಕಬಾರ್ದು. ಸೆಗಣಿ ಗೊಬ್ಬರ ಆಗಲಿ ಅಥವಾ ಸರ್ಕಾರಿ ಗೊಬ್ಬರ ಆಗಲಿ, ಕುರಿ ಗೊಬ್ಬರ ಆಗಲಿ, ಯಾವುದೇ ಗೊಬ್ಬರ ಕೊಡಬಾರ್ದು ನೀವು. ಆ ಗಿಡ ತುಂಬ ತನ್ನಿಂದ ತಾನೇ ಒಂದು ಒಂದು ಹದಿನೈದು ದಿನದ ಒಳಗೆ ಅದು ಎದ್ದು ಬರುತ್ತೆ. ಎದ್ದು ಬಂದ ನಂತರ ಸುಮಾರು ಒಂದು ಗಿಡ ಒಂದು ಆರು ಇಂಚಿನಷ್ಟು ಎತ್ತರ ಆದ ನಂತರ ನೀವು ಆ ಗಿಡವನ್ನು ನೀವು ಕವರಿಂದ ತೆಗೆದು ನೀವು ಬೇರೆ ಕಡೆ ನೀವು ನಾಟಿ ಮಾಡಬಹುದು. ಅಥವಾ ಈ ರೀತಿ ಮಾಡೋಕ್ಕಿಂತ ನೀವು ಒಂದು ವರ್ಷದ ನಂತರ ಗಿಡದಲ್ಲೇ ಕವರ್ ಒಂದು ವರ್ಷ ಬಿಡಬೇಕು. ಗಿಡದಲ್ಲಿ ಒಂದು ವರ್ಷ ಬಿಟ್ಟು ನೀವು ಸುಮಾರು ಒಂದು ಒಂದು ಅಡಿಯಷ್ಟು ಎತ್ತರ ಆಗುತ್ತೆ ಗಿಡ, ಆವಾಗ ನೀವು ತೆಗೆದು ಬೇರೆ ಕಡೆ ನಾಟಿ ಮಾಡಿದರೆ ತುಂಬ ಉತ್ತಮ. ಅಥವಾ ನೀವು ಆಗಿ ಹಾಕಿ ಮಾಡ್ತೀರಾ, ಕವರಲ್ಲಿ ಹಾಕೋದು ನಿಮಗೆ ಬೇಡ, ಡೈರೆಕ್ಟ್ ನೀವು ನೆಲದಲ್ಲೇ ಹಾಕಬೇಕು ಅಂತ ಇದ್ದರೆ ನಿಮಗೆ ನೀವು ಡೈರೆಕ್ಟ್ ಇನ್ ಒಂದಿಷ್ಟು ಜಾಗವನ್ನು ನೀವು ಅಗೆದುಕೊಳ್ಬೇಕು. ಅಗೆದುಕೊಂಡು ಅದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಮರಳು ಹಾಕಬೇಕು, ಸ್ವಲ್ಪ ಪ್ರಮಾಣದಲ್ಲಿ ಕೋಕೋಪೀಟನ್ನು ಹಾಕಬೇಕಾಗುತ್ತೆ. ನೀವು ಹಾಕಿ ನೀವು ಮಿಕ್ಸ್ ಮಾಡಿ ಮಿಕ್ಸಪ್ ಮಾಡಿ ಅದರಲ್ಲಿ ಬೀಜಗಳನ್ನು ಹೀಗೆ ಉದುರಿಸಿಡಬೇಕು. ಕ್ರಮೇಣ ಆ ಬೀಜಗಳು ಒಂದು ಎಂಟು ಹತ್ತು ದಿನದಲ್ಲಿ ಎದ್ದು ಬರುತ್ತೆ. ಒಂದು ಇಷ್ಟಿಷ್ಟು ಉದ್ದ ಆದ ನಂತರ ನೀವು ಕವರಲ್ಲಿ ಹಾಕಿ ನೀವು ನಂತರ ಒಂದು ವರ್ಷದವರೆಗೆ ಅದಕ್ಕೆ ಚಾಕರಿ ಮಾಡಿ ನೀವು ಅದರ ನಂತರ ನೀವು ಕವರ್ನ ತೆಗೆದು ನೀವು ನಿಮ್ಮ ಒಂದು ಮಣ್ಣಿನಲ್ಲಿ ನೀವು ನೆಡಬೇಕಾಗುತ್ತೆ. ಈ ರೀತಿ ನೆಟ್ಟರೆ ನಿಮಗೆ ಗಿಡದ ಒಂದು ಏನು ಸ್ವಲ್ಪ ಗ್ರೋತ್ ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಫಸ್ಟಿಗೆ ಹೇಳಿರೋ ಪ್ರಕಾರದಲ್ಲಿ ನೀವು ಮಾಡಿದರೆ ಗಿಡ ತುಂಬ ಚೆನ್ನಾಗಿ ಬೇಗನೆ ಎದ್ದು ಬರುತ್ತೆ. ಸೆಕೆಂಡ್ ಹೇಳಿದ ಪ್ರಕಾರ ಮಾಡಿದರೆ ಗಿಡ ಸ್ವಲ್ಪ ಲೇಟಾಗಿ ಬೆಳೆಯುತ್ತೆ ವೀಕ್ಷಕರೇ. ಮತ್ತೇನಪ್ಪ ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಬೀಜವನ್ನು ನೆಟ್ಟಿ ಆ ಬೀಜ ಗಿಡ ಆಗಿ ಬೆಳೀಲಿಕ್ಕೂ ಕೂಡ ಬೀಜವನ್ನು ನೆಡುವಂಥ ಪದ್ಧತಿ ಕೂಡ ಮೇನ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿರುತ್ತೆ ವೀಕ್ಷಕರೇ. ಎಲ್ಲರೂ ತುಂಬ ಜನರು ಇದನ್ನು ಕೇರ್ಲೆಸ್ ಮಾಡ್ತಾರೆ, ಬೀಜವನ್ನು ನೆಡೋದ್ರಲ್ಲಿ ಕೇರ್ಲೆಸ್ ಮಾಡ್ತಾರೆ. ಬೀಜಗಳನ್ನು ಯಾವುದೇ ರೀತಿಯನ್ನು ಅದನ್ನು ನೆಟ್ಟಿ ನೆಟ್ಟು ಬಿಡ್ತಾರೆ, ಅದರಿಂದ ಗಿಡ ಹುಟ್ಟು ಬರುತ್ತೆ. ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಆದರೂ ಕೂಡ ಅದರ ಬೆಳವಣಿಗೆಯಲ್ಲಿ ಡಿಫ್ರೆನ್ಸ್ ಬಿದ್ದೇ ಬೀಳುತ್ತೆ. ಸೊ ಹಾಗಾಗಿ ಬೀಜವನ್ನು ಯಾವ ರೀತಿಯಾಗಿ ನೆಡಬೇಕಪ್ಪ ಅಂತ ಹೇಳಿದ್ರೆ, ಈ ತೊಟ್ಟಿನ ಒಂದು ಭಾಗ ಏನಿರುತ್ತೆ, ಈ ತೊಟ್ಟಿರುವಂಥ ಭಾಗ ನೋಡಿ, ಇಲ್ಲಿ ತೊಟ್ಟಿದೆ, ಈ ಭಾಗ ಈ ತೊಟ್ಟಿನ ಜೊತೆಗೆ ಕೊಡ್ತೇವೆ. ನೀವು ಅದನ್ನು ನಾಟಿ ಮಾಡುವಾಗ ಈ ತೊಟ್ಟನ್ನು ತೆಗೆದು ಈ ತೊಟ್ಟನ್ನು ನೀವು ತೆಗಿಬೇಕಾಗುತ್ತೆ. ತೆಗೆದು ಈ ತೊಟ್ಟೇನಿದೆ ಈ ತೊಟ್ಟು ಕೆಳಭಾಗದಲ್ಲಿ ಬರಬೇಕು, ಇದು ಮೇಲ್ಭಾಗದಲ್ಲಿ ಬರಬೇಕು. ಆ ರೀತಿಯಾಗಿ ನೀವು ನಾಟಿ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನಾಟಿ ಮಾಡೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬೇಗನೆ ಕ್ವಿಕ್ಕಾಗಿ ಅದರ ಒಂದು ಏನು ಮೊಳಕೆ ಮಣ್ಣಿನಿಂದ ಮೇಲೆ ಬರುತ್ತೆ ವೀಕ್ಷಕರೇ. ಬೇರೆ ವಿಧಾನದಲ್ಲೂ ಕೂಡ ಹೀಗೆ ಹೀಗೆ ನೀವು ಒಗೆದ್ರೂ ಕೂಡ ಅದು ಬರುತ್ತೆ, ಆದರೆ ಸ್ವಲ್ಪ ಗ್ರೋತ್ ಲೇಟ್ ಆಗುತ್ತೆ. ದೊಡ್ಡ ಗಿಡ ದೊಡ್ಡ ಮರ ಆದ ನಂತರನೂ ಕೂಡ ಸ್ವಲ್ಪ ಇಫೆಕ್ಟ್ ಬೀಳುತ್ತೆ ಅದರ ಒಂದು ಫಸಲಲ್ಲಿ. ಸೊ ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.